Nobel public school Basavakalyan ಪ್ರಾಥಮಿಕ ಹಾಗೂ ಪ್ರೌಢಶಾಲೆ, ಸರ್ಕಾರಿ ಅಲ್ಪಸಂಖ್ಯಾತ ಬಾಲಕಿಯರ ವಸತಿ ನಿಲಯ, ನಾರಾಯಣಪುರ ರಸ್ತೆ, ಬಸವಕಲ್ಯಾಣ್. 2025-26ನೇ ಸಾಲಿನ ಪ್ರವೇಶ ಪ್ರಾರಂಭವಾಗಿದೆ. ಹೊಸ ಪ್ರವೇಶಕ್ಕೆ ಉಚಿತ ಕಿಟ್ ನೀಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ 9986791928. ನಮಸ್ಕಾರ ವೀಕ್ಷಕರೇ, ಐಕೆ ನ್ಯೂಸ್ಗೆ ಸ್ವಾಗತ. ಬಸವಕಲ್ಯಾಣ ಶಾಸಕ ಶ್ರೀ ಶರಣು ಸಲ್ಗರ್ ಮತ್ತು ಅವರ ಧರ್ಮಪತ್ನಿ ತಿರಂಗ ರ್ಯಾಲಿಯಲ್ಲಿ ದೇಶಭಕ್ತಿಯ ಉತ್ಸಾಹದಲ್ಲಿ ಮುಳುಗಿರುವುದು ಕಂಡುಬಂದಿತ್ತು. ಇಬ್ಬರು ನೃತ್ಯ ಮತ್ತು ತಿರಂಗ ರ್ಯಾಲಿ ಆಚರಣೆಯ ಉತ್ಸವದಲ್ಲಿ ಆನಂದಿಸಿದ್ರು. ಇಂತಹ ಹೆಚ್ಚಿನ ವಿಡಿಯೋಗಳನ್ನು ನೋಡಲು ನಮ್ಮ ಚಾನೆಲ್ ಅನ್ನು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಚಾನೆಲ್ದೊಂದಿಗೆ ಹೀಗೆ ಸಂಪರ್ಕದಲ್ಲಿರಿ.
K K.
Iqbal Patel ಪ್ರಾಥಮಿಕ ಹಾಗೂ ಪ್ರೌಢಶಾಲೆ ಮತ್ತು ಶೇಖ್ ಮೊಯ್ನುದ್ದೀನ್ ಪಿಯು ಕಾಲೇಜ್, ಕೊಂಗ್ಳಿ ರಸ್ತೆ, ಹುಲ್ಸೂರ್. 2025-26ನೇ ಸಾಲಿನ ಪ್ರವೇಶ ಪ್ರಾರಂಭವಾಗಿದೆ. ನಿಮ್ಮ ಮಕ್ಕಳ ಅತ್ಯುತ್ತಮ ಭವಿಷ್ಯಕ್ಕಾಗಿ ಇಂದೇ ಪ್ರವೇಶ ಪಡೆಯಿರಿ.